ಕೇಂದ್ರ ಸರ್ಕಾರ ಗ್ರಾಮೀಣ ಪ್ರದೇಶಗಳ ಅಭಿವೃದ್ಧಿಗೆ ಸುಮಾರು ಕೋಟ್ಯಾಂತರ ರೂಪಾಯಿ ಅನುದಾನವನ್ನು ಬಿಡುಗಡೆ ಮಾಡ್ತಾಯಿದೆ. 14 ಮತ್ತು 15ನೇ ಹಣಕಾಸನ್ನು ಪಂಚಾಯಿತಿಗಳಿಗೆ ಏನು ಬಿಡುಗಡೆ ಅನುದಾನವನ್ನು ಬಿಡುಗಡೆ ಮಾಡಿ ಗ್ರಾಮೀಣ ಪ್ರದೇಶಗಳಲ್ಲಿ ಚರಂಡಿ ವ್ಯವಸ್ಥೆ ಇರ್ಬೋದು, ಬೀದಿ ದೀಪ ಇರ್ಬೋದು, ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು. ಅಂದರೆ ಒಂದು ಊರಲ್ಲಿ ಎಷ್ಟು ಜನಸಂಖ್ಯೆ ಇರ್ತದೆ, ಆ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಎಷ್ಟು ಜನಸಂಖ್ಯೆ ಇದೆ, ಆ ಜನಸಂಖ್ಯೆಗೆ ತಕ್ಕಂಗೆ ಅನುದಾನವನ್ನು ಬಿಡುಗಡೆ ಮಾಡ್ತಾರೆ. ಆದರೆ ಅನುದಾನ ಎಲ್ಲಿ ಹೋಗ್ತಾ ಇದೆ? ಇವತ್ತು ಇತ್ತೀಚೆಗೆ ಗ್ರಾಮೀಣ ಪ್ರದೇಶಗಳಲ್ಲಿ ಹದಗೆಟ್ಟಿರುವ ಚರಂಡಿ ವ್ಯವಸ್ಥೆಯಿಂದ ಆ ಒಂದು ಗ್ರಾಮೀಣ ಪ್ರದೇಶದ ರೈತ ಕೂಲಿ ಕಾರ್ಮಿಕರುಗಳಿಗೆ ನಿರಂತರವಾಗಿ ಡೆಂಗು ಇರ್ಬೋದು, ಚಿಕನ್ ಗುನ್ಯಾ ಇರ್ಬೋದು, ಮಲೇರಿಯಾ ಇರ್ಬೋದು ಮತ್ತು ವೈರಲ್ ಫೀವರು, ಇದ್ಯಾವುದೋ ಹೊಸದಾಗಿ ಬಂದಿದೆ ಮಂಕಿ ಕ್ಯಾಪ್ ಅಂತೆ, ಮತ್ತಿತರ ಕಾಯಿಲೆಗಳಿಂದ ನರಳ್ತಾ ಇದ್ದಾರೆ. ಅದಕ್ಕೆ ಮೂಲ ಕಾರಣ ಸ್ವಚ್ಛತೆಯ ಪ್ರಾಬ್ಲಮ್. ಯಾಕಂದರೆ ಇವತ್ತು ಸೊಳ್ಳೆಯಿಂದ ಈ ಒಂದು ಎಲ್ಲ ರೋಗಗಳು ಹರಡ್ತಾವೆ ಅಂತೇಳಿ ಎಲ್ರಿಗೂ ಗೊತ್ತಿದೆ. ಗೊತ್ತಿರುವಂತಹ ಬುದ್ಧಿವಂತರು ಮತ್ತು ಅಧಿಕಾರಿಗಳಿಗೂ ಗೊತ್ತಿದೆ ಈ ವಿಚಾರ. ಆದರೂ ಸಹ ಗ್ರಾಮೀಣ ಪ್ರದೇಶಗಳಲ್ಲಿ ಆ ಒಂದು PDOಗಳಿರ್ಬೋದು ಮತ್ತು ಅಲ್ಲಿ ಚುನಾಯಿತ ಪ್ರತಿನಿಧಿಗಳಿರ್ಬೋದು ಯಾಕೆ ಅಭಿವೃದ್ಧಿ ಮಾಡ್ತಾ ಇಲ್ಲ? ಇವತ್ತು ಆ ಚರಂಡಿ ವ್ಯವಸ್ಥೆಗಳು ಹೆಂಗಿದೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಹೇಳ್ತಾ ಇದ್ದೇನೆ, ಅದರಲ್ಲಿ ಪಾರ್ಥೇನಿಯಂ ಸಸ್ಯಗಳು ಬೆಳೀತಾ ಇದೆ, ಮತ್ತಿತರ ಸಸ್ಯಗಳು ಬೆಳೆದು ಏನು ಇವತ್ತು ಪ್ಲಾಸ್ಟಿಕ್ ಕವರು, ಪೇಪರ್ಗಳಿರ್ಬೋದು ಸಮರ್ಪಕವಾಗಿ ತುಂಬಿಕೊಂಡು ಅವುಗಳನ್ನು ಕ್ಲೀನ್ ಮಾಡದೆ ಸ್ವಚ್ಛತೆ ಮಾಡದೆ ಮಳೆ ನೀರು ಬಂದರೆ ಅಲ್ಲೇ ನಿಲ್ತದೆ. ಇಲ್ಲ ಮನೆಯಲ್ಲಿ ಮುಸುರೆ ತಿಕ್ಕೋ ನೀರಿರ್ಬೋದು, ಹಸು ತೊಳೆ ನೀರಿರ್ಬೋದು, ಮತ್ತು ಈ ಬಟ್ಟೆ ಒಗೆಯೋ ನೀರಿರ್ಬೋದು, ಅಲ್ಲೇ ನಿಲ್ತು ಸೊಳ್ಳೆಗಳು ಉತ್ಪತ್ತಿಯಾಗಿ ಉಚಿತವಾಗಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಗ್ರಾಮೀಣ ಪ್ರದೇಶದ ರೈತ ಕೂಲಿ ಕಾರ್ಮಿಕರಿಗೆ ಉಚಿತ ಅನಾರೋಗ್ಯವನ್ನು ಉಚಿತವಾಗಿ ನೀಡ್ತಾ ಇದ್ದಾರೆ. ಇವತ್ತು ಕೂಲಿನೂ ಸಿಗ್ತಾ ಇಲ್ಲ. ನರೇಗಾದಲ್ಲಿ ನೋಡಿದ್ರೆ JCBಗಳಲ್ಲಿ ಮುಖಾಂತರ ಕೆಲಸ ಮಾಡ್ತಾರೆ, ಇನ್ನು ಅದರಲ್ಲೂ ಕೆಲಸ ಇಲ್ಲ. ಇನ್ನು ಕೂಲಿಗಳಂದರೆ ಸರ್ಕಾರ ಗ್ಯಾರಂಟಿಗಳು ಕೊಡ್ತಾರೆ ಅಂತ ಅದನ್ನೇ ನಂಬ್ಕೊಂಡಿದ್ದಾರೆ. ಈ ಒಂದು ಅವ್ಯವಸ್ಥೆಯನ್ನು ಸರಿಪಡಿಸೋರು ಯಾರು? ಈ ಕೂಡಲೇ ಗ್ರಾಮೀಣ ಪ್ರದೇಶಗಳಲ್ಲಿ ಮೂಲಭೂತ ಸೌಕರ್ಯಗಳ ಜೊತೆಗೆ ಈ ಒಂದು ಚರಂಡಿ ಅವ್ಯವಸ್ಥೆಯನ್ನು ಸರಿಪಡಿಸಿ ಸೊಳ್ಳೆಗಳನ್ನು ನಾಶಪಡಿಸಲು ಬ್ಲೀಚಿಂಗನ್ನು ಚೆಲ್ಲಬೇಕು. ಮತ್ತು ಈ ಒಂದು ಕಾಯಿಲೆಗಳಿಂದ ನರಳುತ್ತಾ ಇರುವಂಥ ಗ್ರಾಮೀಣ ಪ್ರದೇಶದ ಜನರಲ್ಲಿ ಸ್ವಚ್ಛತೆಯ ಬಗ್ಗೆ ಪಂಚಾಯಿತಿಗಳ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಚುನಾಯಿತ ಪ್ರತಿನಿಧಿಗಳು ಕರಪತ್ರದ ಮುಖಾಂತರ ಜಾಗೃತಿ ಮೂಡಿಸಿ ಬಡ ರೈತ ಕೂಲಿ ಕಾರ್ಮಿಕರ ಆರೋಗ್ಯವನ್ನು ರಕ್ಷಣೆ ಮಾಡಬೇಕು. ಮತ್ತು 14, 15ನೇ ಹಣಕಾಸಿನ ಅನುದಾನವನ್ನು ಸಮರ್ಪಕವಾಗಿ ಬಳಸದೆ ದುರ್ಬಳಕೆ ಮಾಡಿಕೊಂಡಿರುವ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಂಡು ಬಡ ರೈತ ಕೂಲಿ ಕಾರ್ಮಿಕರ ಆರೋಗ್ಯವನ್ನು ಕಾಪಾಡಿಕೊಳ್ಬೇಕಂತೇಳಿ ಇವತ್ತು ಸಹಾಯಕ ನಿಧಿ ಇವರಾದಂಥ ವೆಂಕಟೇಶಪ್ಪನವರಿಗೆ ಮನವಿ ನೀಡಿ ಒತ್ತಾಯಿಸಿದ್ವಿ. ಯಾಕಂದರೆ ಈ ಜಿಲ್ಲಾ ಪಂಚಾಯತಿಯಲ್ಲಿ ಕಾಯಮ್ಮು ಜಿಲ್ಲಾ ಮುಖ್ಯ ನಿರ್ವಹಣಾಧಿಕಾರಿಗಳು ಇಲ್ಲ. ಇನ್ನು DS ಅವರು ಕೆಲಸ ನಿಮಿತ್ತ ರಜೆ ಹಾಕಿದ್ದಾರೆ. ಒಟ್ಟಾರೆಯಾಗಿ ಜಿಲ್ಲಾ ಪಂಚಾಯತಿಯಲ್ಲಿ ಕೇಳೋರೇ ಇಲ್ಲದಾಗಿದೆ. ಜಿಲ್ಲೆಯ ಒಂದು ಸಮಸ್ಯೆಗಳಂದರೆ ಪಂಚಾಯಿತಿಯ ಸಮಸ್ಯೆಗಳು ಕೇಳಿದವರು ಇಲ್ಲ ಆಗಿದ್ರೆ ಈ ಕೂಡಲೇ ಸರ್ಕಾರಕ್ಕೆ ಒಂದು ಮನವಿ ಮಾಡ್ತಾ ಇದ್ದೀವಿ. ಜಿಲ್ಲಾ ಪಂಚಾಯತಿಗೆ ಕಾಯಂ ಮುಖ್ಯ ನಿರ್ವಹಣಾಧಿಕಾರಿಗಳನ್ನು ನೇಮಕ ಮಾಡಬೇಕು, ಹದಗೆಟ್ಟಿರುವ ಪಂಚಾಯಿತಿಗಳನ್ನು ಮತ್ತು ಕೆರೆಗಳನ್ನು ಸರಿಪಡಿಸಬೇಕಂತ ಮನವಿಯನ್ನು ಮಾಡ್ತಾ ಇದ್ದೀವಿ.
ಮಾನ್ಯ ಕೆ ನಾರಾಯಣಗೌಡ ರಾಜ್ಯ ಉಪಾಧ್ಯಕ್ಷರು ನಮಗೆ ಹಿಂದಿನಿಂದಲೂ ಕೂಡ ತುಂಬ ಪರಿಚಯಸ್ಥರು, ಬೇರೆ ಆತ್ಮೀಯರು ಅವರು. ಈ ದಿವಸ ನಾನು ಈ ಜಿಲ್ಲಾ ಪಂಚಾಯತಿಗೆ ಸಹಾಯಕ ಕಾರ್ಯದರ್ಶಿಯಾಗಿ ಬಂದ ಮೇಲೆ ಈ ಒಂದು ಮನವಿಯನ್ನು ನಮ್ಮ ಉಪ ಕಾರ್ಯದರ್ಶಿಗಳು ಇಲ್ಲದೇ ಇರೋದ್ರಿಂದ ಅವರು ಒಂದು ರಜಾ ಮೇಲೆ ಹೋಗಿದ್ದಾರೆ. ಹಾಗಾಗಿ ಗೌಡರು ಏನು ಸ್ವಚ್ಛತೆ ಬಗ್ಗೆ ಮತ್ತು ಆರೋಗ್ಯದ ಬಗ್ಗೆ ಏನು ಮನವಿ ಕೊಟ್ಟಿದ್ದಾರೆ, ಗ್ರಾಮ ಪಂಚಾಯತಿ PDOಸ್ಗೆ ಈ ಒಂದು ತಿಳುವಳಿಕೆ ಕೊಡಬೇಕು ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ನಾನು ಮನವಿಯನ್ನು ಸ್ವೀಕಾರ ಮಾಡಿದ್ದೀನಿ. ಮೇಲಾಧಿಕಾರಿಗಳ ಗಮನಕ್ಕೆ ಇದನ್ನು ತಂದು ಆ ಒಂದು EOಸ್ನ ಮತ್ತು PDOಸ್ನ ಕರೆಸ್ಕೊಂಡು ಅವ್ರಿಗೆ ಒಂದು ಆದೇಶವನ್ನು ಕೊಡುವಂಥ ಕೆಲಸವನ್ನು ನಾನು ಮಾಡ್ತೀನಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. Thank.